ಅಲ್ಲಿದ್ದವನು ಇವತ್ತು ಇಲ್ಲಿ ಬಂದಿದ್ದೀನಿ. ಅದು ನನ್ನ ಕುಟುಂಬದ ಒಂದು ಸಾಥ್. ಅದು ಯಾವಾಗಲೂ ನೆನೆಸ್ಕೊತೀನಿ. ಯಾವಾಗಲೂ ಜೊತೆಗಿದ್ದಾರೆ, ಇವತ್ತು ಜೊತೆಗಿದ್ದಾರೆ. ಸೊ ಅದೇ ಬಲ. ಇದನ್ನು ಅವಾಗಲೇ ತರುಣ್ ಅವ್ರು ಹೇಳ್ತಾ ಇದ್ರು, ಮತ್ತು ಅವಾಗಲೇ ತರುಣ್ ಅವ್ರು ಹೇಳ್ತಾ ಇದ್ರು, ಅಂದರೆ ಒಂದು ಧೈರ್ಯ ಬೇಕು ಈ ಥರದೊಂದು ಕಂಟೆಂಟ್ನ ಪ್ರೆಸೆಂಟ್ ಮಾಡೋದಕ್ಕೆ, ಪ್ರೊಡ್ಯೂಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಅಂತ. ನನಗೆ ಫಸ್ಟು ದೇವರಾಜ್ ಅವರು ಸ್ನೇಹಿತರು, ಒಂದು ನಾವು ಕಿನಾರೆ ಅಂತ ಸಿನಿಮಾ ಟೈಮಲ್ಲಿ ಸ್ನೇಹಿತರಾಗಿದ್ವಿ. ಅವರು ಫಸ್ಟ್ ಟೈಮ್ ಬಂದು ಈ ಕತೆ ಹೇಳಿದಾಗ ಎಕ್ಸೈಟ್ ಆದವ್ ನಾನೇನೆ. ಮತ್ತು ಆ ಸಿನಿಮಾನ ಅವತ್ತೇ ನೋಡಿದ್ದೆ. ಅದಾದಮೇಲೆ ವಿಶ್ವನಾಥ್ ಸರ್ ಸಿಕ್ಕಿದ್ರು, ಸಹ್ಯಾದ್ರಿ ಪ್ರೊಡಕ್ಷನ್ಸು. ಸೊ ಸಿನಿಮಾ ಇಷ್ಟು ಚೆನ್ನಾಗಿ, ಇಷ್ಟು ಪ್ಯಾಷನಬಲ್ ಮನುಷ್ಯ ಅವರು ಅಂತಂದರೆ ಫಿಲ್ಮ್ಗಳ ಬಗ್ಗೆ. ಸೊ ಅವರ ಮೇಕಿಂಗು ಮತ್ತು ಎಲ್ಲ ಮುಗಿಸ್ಕೊಂಡು ಬಂದ ಮೇಲೆ ಮೊದಲು ನೋಡಿದ್ದು ನಾನೇನೆ. ಸೊ ಸಿನಿಮಾ ನೋಡಿದ ಮೇಲೆ ನನಗನ್ಸಿದ್ದು, ನಾನು ಇಂಡಸ್ಟ್ರಿಯಲ್ಲಿ ಸುಮಾರು ಕಡೆ ಹೋದೆ, ಅಂದರೆ ಈ ಕಂಟೆಂಟ್ ಬಗ್ಗೆ ಮಾತಾಡ್ತಾ ಏನೊಂದು ಆಗಬೇಕಾಗಿತ್ತು, ಅದೆಲ್ಲೂ ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಇವಾಗ ಅವಾಗಲೇ ಅವರೇನೋ ಸ್ವಾಭಿಮಾನ ಅಂತ ಒಂದು ಮಾತು ಹೇಳಿದ್ರು, ಮೀನುಗಾರರ ಸ್ವಾಭಿಮಾನ ಅಂತ. ಆ ಥರದ್ದು ಒಂದು ಕೆಣಕಿದೆ. ಸೊ ಆ ಒಂದು ಸ್ವಾಭಿಮಾನದ ಹೆಗ್ಗುರುತು ಅಂತ ಹೇಳಿದ್ರು. ನಿಜವಾಗ್ಲೂ ನನಗೂ ಕೂಡ ಅದು ಸ್ವಾಭಿಮಾನದ ಹೆಗ್ಗುರುತಾಗಿ Kannada pichchar kannada ಸಿನಿಮಾಗಳಿಗೋಸ್ಕರನೇ ಮಾಡಿರುವಂಥ ಒಂದು ಸಂಸ್ಥೆ. ಸೊ ಆ ಒಂದು ಸಂಸ್ಥೆ ಅಡಿಯಲ್ಲಿ ಸಾಕಷ್ಟು ಸಿನಿಮಾಗಳ ಪ್ರಚಾರ ಮಾಡ್ತಾ ಇದ್ವಿ. ಕನ್ನಡ ಸಿನಿಮಾಗಾಗೇನೆ Kannada pichchar ಅನ್ನೋದನ್ನು ನಾನು ಪ್ರತಿ ಹಂತದಲ್ಲೂ ಹೇಳ್ಕೊಂಡ್ ಬಂದಿದ್ದೀನಿ. ಇವತ್ತು ಈ ಸಿನಿಮಾನ ಆಯ್ಕೆ ಮಾಡ್ಕೊಂಡಿದ್ದು ನನ್ನ ಒಂದು ಜಡ್ಜ್ಮೆಂಟು. ಇಷ್ಟು ಸಿನಿಮಾಗಳು ನೋಡ್ಕೊಂಡ್ ಬಂದಿದ್ದೀನಿ, ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಸೊ ಆ ಒಂದು ನನಗೇನೋ ಒಂದು ಸಣ್ಣ ಪಲ್ಸು, ಆ ಪಲ್ಸ್ ಮೇಲೆ ನಾನು ವಿಶ್ವನಾಥ್ ಸರ್ ಜೊತೆಗೆ ಮಾತಾಡಿ, ವಿಶ್ವನಾಥ್ ಸರೇ ನನಗಿಷ್ಟು ಸಪೋರ್ಟ್ ಮಾಡಿದ್ದು, ಓಕೆ, ಆ ಧೈರ್ಯ ತುಂಬಿದ್ದು ಕೂಡ. ಆ್ಯಂಡ್ ದೇವರಾಜು ನನ್ನ ಸ್ನೇಹಿತರು, ಪ್ರಶಾಂತ್ ಸಿದ್ದಿ ಆ್ಯಂಡ್ ಪೃಥ್ವಿ, ಇದೆಲ್ಲ ಒಂದು ತಂಡ. ನಾನು ಅಂದರೆ ರೆಗ್ಯುಲರ್ ಆಗಿ ಇರುವಂಥ ಜೊತೆಗೆ ಒಡನಾಟ ಇರುವಂಥ ಒಂದು ತಂಡ. ಸೊ ಕಂಟೆಂಟ್ ನೋಡಿದ್ಮೇಲೆ ನಂಗೆ ತುಂಬ ಕಾನ್ಫಿಡೆಂಟ್ ಇದೆ. ಗೊತ್ತಿಲ್ಲ, ಇದು ಮೊದಲನೇ ಹೆಜ್ಜೆ. Kannada pichchar ಸ್ಟಾರ್ಟ್ ಮಾಡಬೇಕಾದ್ರೂ ಕೂಡ ನಾನು ಇದೇ ದ್ವಂದ್ವದಲ್ಲಿದ್ದೆ. ಆ ದ್ವಂದ್ವದಲ್ಲೇ ಸ್ಟಾರ್ಟ್ ಮಾಡಿದಂಥ ಕನ್ನಡ ಪಿಕ್ಚರು ಇವತ್ತು Kannada pichchar ಎಲ್ಲಿ ಹೋಗಿದೆ ಅನ್ನೋದು ಎಲ್ಲರಿಗೂ ಗೊತ್ತು. ಸೊ ಮತ್ಸ್ಯಗಂಧ ಕೂಡ ಆ ಥರದೊಂದು ಸಕ್ಸಸ್ನ ಕಾಣುತ್ತೆ, ಆ ಥರದೊಂದು ಸಿನಿಮಾ ಆಗುತ್ತೆ ಅನ್ನೋ ಒಂದು ನಂಬಿಕೆ ನಂಗೆ ಭಾಳ ಗಟ್ಟಿಯಾಗಿದೆ. ಯಾಕೆಂದರೆ ನಾನು ರೀಸೆಂಟ್ಲಿ ಈ ಒಂದು ಕಂಟೆಂಟ್ನ ಈ ರಿಲೀಸ್ ಮಾಡೋದಕ್ಕಂತಲೇ ಸಾಕಷ್ಟು ಸೆಲೆಬ್ರಿಟಿಗಳ ಹತ್ರ, ಡೈರೆಕ್ಟರ್ಗಳ ಹತ್ರ ಎಲ್ಲ ಹೋದಾಗ ಅನಿವಾರ್ಯ ಕಾರಣಗಳಿಂದ ಅವ್ರ ವೇದಿಕೆಗೆ ಬರೋಕ್ಕಾಗಲಿಲ್ಲ ಅಷ್ಟೇ. ಬಟ್ ಕಂಟೆಂಟ್ ನೋಡಿ ಅವ್ರುಗಳು ಮಾತಾಡಿದ್ದು ವಿಷಯ ಇದೆಯಲ್ಲ, ನನ್ನ ತುಂಬ ಎಕ್ಸೈಟ್ ಮಾಡಿದೆ. ಓಕೆ, ನನ್ನ ಪಲ್ಸ್ ಕರೆಕ್ಟ್ ಆಗಿದೆ, ಹಂಗಾರೆ ನನ್ನ ಜಡ್ಜ್ಮೆಂಟ್ ಕರೆಕ್ಟ್ ಆಗಿದೆ ಅನ್ನೋ ಥರದ್ದು ಒಂದು ಪಾಸಿಟಿವ್ ವೈಬ್ಸ್ ಇದೆ. ಗೊತ್ತಿಲ್ಲ, 23ಕ್ಕೆ ಬರ್ತಾ ಇದೀವಿ. ಇದು ಮೊದಲನೇ ಹೆಜ್ಜೆ. ನನ್ನ ಕುಟುಂಬ ನನ್ನನ್ನು ಇಲ್ಲಿವರೆಗೂ ತಂದಿದ್ದೀರಾ. ಸೊ ಮಾಧ್ಯಮ ಮಿತ್ರರು ಅನ್ನೋದಕ್ಕಿಂತ ನನ್ನ ಅಣ್ಣ ತಮ್ಮಂದರು, ನನ್ನ ಕುಟುಂಬ ಅದು. ಸೊ ನನ್ನ ಕೈ ಬಿಡಲ್ಲ ಅಂತ ಅನ್ಕೋತೀನಿ. ತುಂಬ ದೊಡ್ಡ ಧೈರ್ಯ ಮಾಡಿದ್ದೀನಿ. ಇಷ್ಟು ವರ್ಷಗಳ ನನ್ನ ಒಂದು ಶ್ರಮದ ಮತ್ತೆ ನನ್ನ ಎಲ್ಲ ಕಲೆಗಳನ್ನು <laughs> ಇದ್ರ ಮೇಲೆ ಹಾಕಿದ್ದೀನಿ. ಸೊ ನಿಮ್ಮ ಆಶೀರ್ವಾದ ಪ್ರಮುಖವಾಗಿ ನನಗೆ ಬೇಕು. ನೀವೆಲ್ಲ ನನ್ನ ಜೊತೆಗೆ ಇರ್ತೀರ ಅಂತ ನಾನು ನಂಬಿದ್ದೀನಿ. ಹಾಗೆ ಮತ್ಸ್ಯಗಂಧ ಸಿನಿಮಾ ತಂಡ ಎಷ್ಟು ಕೆಲಸ ಮಾಡಿದೆ. ಮತ್ತು ಈ ಸಿನಿಮಾ ನಾನೊಂದು ಹೇಳಕ್ ಬಯಸ್ತೀನಿ, ಈ ಸಿನಿಮಾ ಬಂದ ಮೇಲೆ ಜಾನ್ರಾಗಿದ್ರೆ ಇಂಡಸ್ಟ್ರಿಯಲ್ಲಿ ಯಾರೇ ಪ್ರೊಡ್ಯೂಸರ್ಸ್ ಆಗಲಿ ಅಥವಾ ಮೇಕರ್ಸ್ ಆಗಲಿ ಇನ್ವೆಸ್ಟರ್ಸ್ ಆಗಲಿ ಜಾನ್ರಾಗಿದ್ರೆ ಈ ಟೀಮಲ್ಲಿ ಒಬ್ಬರನ್ನು ಬಿಡಲ್ಲ, ಈ ಟೀಮಲ್ಲಿ ಒಬ್ಬರನ್ನು ಬಿಡಲ್ಲ. ಯಾಕಂದ್ರೆ ಪ್ರಶಾಂತ್ಗಿರೋ ಸ್ಕಿಲ್ಲು ಬೇರೆ ಇದೆ, ಸಿನಿಮಾ ಬಂದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ. And Praveen camera and Devaraju second cinema ಇರ್ಬೋದು. ದೇವರಾಜ್ ಫಸ್ಟ್ ಸಿನಿಮಾದಲ್ಲಿ ಏನೆಲ್ಲ ಅವ್ರು ಕಲ್ತಿದ್ದಾರೆ, ಫಸ್ಟ್ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ರು, ಒಳ್ಳೆ ಕ್ರಿಟಿಕ್ಸ್ ಬಂದಿತ್ತು. ಬಟ್ ಈ ಸಿನಿಮಾ ಆದಮೇಲೆ ಅವರನ್ನ ಕರೆಕ್ಟಾಗಿ ಯಾರೋ ಮಿಸ್ ಮಾಡಿದ್ರೆ ತುಂಬ ದೊಡ್ಡ ಮಿಸ್ಸು. ನಾನಂತೂ ಆಲ್ರೆಡಿ ಖರ್ಚೀಫ್ ಹಾಕಿಟ್ಟಿದ್ದೀನಿ, ನೋಡೋಣ. ಸೊ ಮತ್ಸ್ಯಗಂಧ ಒಂದೊಳ್ಳೆ ಸಿನಿಮಾ ಆಗುತ್ತೆ ಅನ್ನೋ ನಂಬಿಕೆ ಬಹಳ ಗಟ್ಟಿಯಾಗಿದೆ. ಸಿನಿಮಾಗಳು ಸಾಕಷ್ಟು, ವಾರಕ್ಕೆ 6 ಸಿನಿಮಾ 7 ಸಿನಿಮಾ ಎಲ್ಲ ಬರ್ತಾ ಇದೆ. ಸೊ ನಮ್ಮ ಸಿನಿಮಾ ಜೊತೆನೆ ಪೃಥ್ವಿ ಇನ್ನೊಂದು ಸಿನಿಮಾನೂ ಬರ್ತಾ ಇದೆ. ಬಟ್ ಆ ಸಿನಿಮಾಗೂ ಆಲ್ the best. ನಾನು ನಿರ್ಮಾಪಕರ ಹತ್ರ ಕೇಳ್ಕೊಂಡೆ, ನಾನು ಬರ್ತಾ ಇದ್ದೀನಿ ಸರ್, ಆಲ್ರೆಡಿ ನಾವು ಅವ್ರಿಗಿಂತ ಮೊದಲೇ ಅನೌನ್ಸ್ ಮಾಡಿದ್ವಿ. ಈ ಒಂದು ಅವ್ರದ್ದು ಏನೋ ಒಂದು ಕಮಿಟ್ಮೆಂಟು ಬರ್ತಿದ್ದಾರೆ. ಸೊ ಬರಲಿ, ಎಲ್ಲರಿಗೂ ಬರಲಿ, ಎಲ್ಲರೂ ಒಳ್ಳೇದಾಗಲಿ. ಒಳ್ಳೊಳ್ಳೆ ಕಂಟೆಂಟ್ಸ್ ಬರ್ತಿದೆ, ಆದರೆ ಥಿಯೇಟರ್ ಜನ ಬರ್ತಿಲ್ಲ, because number of cinemas ಜಾಸ್ತಿ ಆಗ್ತಿದೆ ಅನ್ನೋ ಒಂದು ಅಭಿಪ್ರಾಯ ನಮಗೂ ಕೂಡ. ಬಟ್ ಇದೆಲ್ಲದರ ನಡುವೆ ನಾವು ಖರ್ಚು ಮಾಡ್ಕೊಂಡ್ಬಿಟ್ಟಿದ್ದೀವಿ, ಅನೌನ್ಸು ಮಾಡಿದ್ದೀವಿ, ಬರಲೇಬೇಕು, ಬರ್ತಾ ಇದ್ದೀವಿ. ಕನ್ನಡದ ಜನತೆಗೆ ಅಥವಾ ಈ ಒಂದು ಸದಭಿರುಚಿಯ ಆಡಿಯನ್ಸ್ ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಈ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ಒಂದು ಗಾಢವಾದ ನಂಬಿಕೆ ನನಗಿದೆ. ನೋಡೋಣ. ಕನ್ನಡ ಪ್ರೇಕ್ಷಕರು ಭಟ್ರು ಹೇಳ್ತಾ ಇದ್ರು, ಹೊಸ ಕಂಟೆಂಟ್ಸು ಹೊಸ ಇದನ್ನ ಕನ್ನಡಿಗರು ಯಾವತ್ತೂ ಮುದ್ದಿಸ್ತಾರೆ ಅಂತ. ಸೊ ಖಂಡಿತವಾಗ್ಲೂ ಮುದ್ದಿಸ್ತಾರೆ ಅನ್ನೋದು ನನಗೂ ಕೂಡ ಭರವಸೆ ಇದೆ. ಆ್ಯಂಡ್ ಸರ್, ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಸಿನಿಮಾನ ಇಷ್ಟೊತ್ತು ಕೂತು ಮತ್ತೆ ಲಾಂಚ್ ಮಾಡಿಕೊಡೋದಕ್ಕೆ ತುಂಬ thank you sir. ಧನ್ಯವಾದಗಳು ಸರ್, ಎಲ್ರಿಗೂ thanks sir.
Sir, ನಿಮ್ಮ ಬಜೆಟ್ ಈ ರಿಲೀಸ್ ಎಷ್ಟು ಥಿಯೇಟರ್ಗಳಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಹಾಂ ಸರ್, ಎಲ್ಲ ಒಂದು 130 140 ಸ್ಕ್ರೀನ್ಸಲ್ಲಿ ಬರ್ತೀವಿ ಸರ್. ಸೊ ಮಲ್ಟಿಪ್ಲೆಕ್ಸ್ಗಳು ಎಷ್ಟಿದಾವೆ ಅಷ್ಟು ಮಲ್ಟಿಪ್ಲೆಕ್ಸ್ ಕನ್ನಡ ಸೆಂಟ್ರಲ್ಲಿ ಬರ್ತೀವಿ. ಸಿಂಗಲ್ ಸ್ಕ್ರೀನ್ಸ್ ಅಂತ ನಾವು ಕೋಸ್ಟಲ್ ಸ್ವಲ್ಪ ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡಿದ್ದೀವಿ, ಉತ್ತರ ಕನ್ನಡ ಮತ್ತು ಕರಾವಳಿ ಭಾಗದ್ದು. ಹಾಗೆಯೇ ಧಾರವಾಡ, ಹುಬ್ಳಿ ಈ ಕಡೆ MMCH ಮತ್ತು BKTಯಲ್ಲಿ ಆಲ್ಮೋಸ್ಟ್ ಎಲ್ಲ ಮಲ್ಟಿಪ್ಲೆಕ್ಸು ಸಿಂಗಲ್ ಸ್ಕ್ರೀನ್ಗಳಲ್ಲಿ ಬರ್ತಾ ಇದೀವಿ ಸರ್. ಜಾಕ್ ಮಂಜು ಸರ್ ಇದನ್ನು ಸಿನಿಮಾ ನೋಡಿ ಖುಷಿಪಟ್ಟು ಶಾಲಿನಿ ಆರ್ಟ್ಸಿಂದ ಈ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಅದೇನೋ ಗೊತ್ತಿಲ್ಲ, ಒಂದು ವಿಶೇಷವಾದ ಎನರ್ಜಿ ಬಂದಿದೆ ಈ ಸಿನಿಮಾ ನೋಡಿದ್ಮೇಲೆ. ಸೊ ನಮ್ಮ ನಿರ್ಮಾಪಕರಿಲ್ಲ, ಅವ್ರು ಇದ್ದಿದ್ರೆ ಚೆನ್ನಾಗಿರೋದು, ಭಾಳ ಖುಷಿ ಪಡೋರು. ಅವ್ರ ಎನರ್ಜಿನೇ ಬೇರೆ, ಅವರು ತುಂಬ ಪ್ಯಾಷನಬಲ್ ಫಿಲ್ಮ್ ಮೇಕರು. ಅಂಥ ಪ್ರೊಡ್ಯೂಸರ್ಸು ಇಂಡಸ್ಟ್ರಿಲಿ ಉಳ್ಕೋಬೇಕು, ಅದೇ ಉದ್ದೇಶದಿಂದಲೇ ನಾನು ಈ ಧೈರ್ಯ ಮಾಡಿದ್ದು. ಅಂದರೆ ಪ್ರತಿ ಸಲ ಕಂಟೆಂಟ್ಸ್ ನನ್ನ ಹತ್ರ ಬರುತ್ತೆ, ನಾನು ನೋಡ್ತೀನಿ, ಪ್ರಮೋಷನ್ಸು ಅದು ಇದು ಅಂತೆಲ್ಲ ಮಾತಾಡ್ತೀನಿ, ಏನೇನೋ ಪ್ರಯತ್ನ ಮಾಡ್ತೀವಿ, ವರ್ಕ್ ಆಗ್ತಿರ್ಲಿಲ್ಲ. ಬಟ್ ಒಂದು ಸಿನಿಮಾಗೆ ಏನಾಗುತ್ತೋ ನಿಂತ್ಕೊಳ್ಳೋಣ, ನೋಡೋಣ, ಈ ಪ್ರಯತ್ನ ಮಾಡೋಣ ಅನ್ನೋದು. ಇದು ಬರೀ ಇದೊಂದು ಪ್ರಯತ್ನ ಅಲ್ಲ, Kannada pichchar ಇಲ್ಲಿಂದ ಸಾಕಷ್ಟು ಈ ಥರದ ಸಿನಿಮಾಗಳಿಗೆ ಅಂತಲ್ಲ, ಒಳ್ಳೊಳ್ಳೆ ಕಂಟೆಂಟ್ಸ್ಗೆ ಯಾವತ್ತೂ ಜೊತೆಗಿರ್ತೀನಿ. ಈ ಥರದ್ದು ಕೆಲಸಗಳನ್ನ ನಿರಂತರವಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೇ ಉದ್ದೇಶ.
ಸಚಿವ ಮಿನಿಸ್ಟ್ರಿಗೆ ಯಾವಾಗ ತೋರಿಸ್ತೀರಿ ಸಿನಿಮಾ ಪ್ಲಾನ್ ಏನಾದ್ರು?
ಸಾಹೇಬ್ರು ಯಾವತ್ತು ಅದೇ ರಿಲೀಸ್ ಆದ್ಮೇಲೆ ಸಾಹೇಬ್ರು ಯಾವತ್ತು ಓಕೆ ಅಂತಾರೆ ಅವತ್ತು ನಾವು ಸಿನಿಮಾ ತೋರಿಸೋದೆ.
ಇಲ್ಲಿ ನಿಮ್ಮದ ಪ್ರೊಡಕ್ಷನ್ ಹೌಸ್ ಎಲ್ಲ ಗಮನಕ್ಕೆ ಬರುತ್ತಾ ಹೇಗೆ?
ಸರ್, ಇದು ಮೊದಲನೇ ಹೆಜ್ಜೆ, ಗೊತ್ತಿಲ್ಲ, ಎಲ್ಲ ನೀವೆಲ್ಲ ಸಾಥ್ ಕೊಟ್ರೆ ಮಾಡೋಣ.
ಸೂಪರ್, ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ.
Thank you Ankita. Ankita, thank you so much. And Navarasan ಈ ಒಂದು ವೇದಿಕೆ ಕೊಟ್ಟು ನಮಗೆ ಸಹಕರಿಸೋದಕ್ಕೆ ತುಂಬ ಖುಷಿ. ಮತ್ತೆ ಸ್ನೇಹಿತರು ನವರಸನ್ ಯಾವಾಗಲೂ ನಮ್ಮ ಜೊತೆಗಿದ್ದಾರೆ. ಎಲ್ಲ ಕೆಲಸದಲ್ಲೂ ಪಾಪ ನಾವೇನೇ ಮಾಡ್ತೀವಿ ಅಂದ್ರು ಮೊದಲು ಏ ಬನ್ನಿ ಬಾಯ್ ಮಾಡೋಣ ಅಂತಾರೆ. ಸೊ ನವರಸನ್ ಈ ಒಂದು ವೇದಿಕೆ ಕೊಟ್ಟಿದ್ದಕ್ಕೆ thank you, thank you so much. And ಇಡೀ ಮತ್ಸ್ಯಗಂಧ ತಂಡ ನನಗೆ ಈ ಒಂದು ಅವಕಾಶ ಕೊಟ್ಟಿದೆ. ಕಂಟೆಂಟ್ ಚೆನ್ನಾಗಿ ಮಾಡಿದ್ದಾರೆ, ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ, ಆ ತಂಡದಂದು ಅದು ನನ್ನ ಮೇಲೆ ಇಟ್ಟಿರುವಂಥ ಭರವಸೆ, ಆ ಒಂದು ಧೈರ್ಯಕ್ಕೆ ನಾನು ನಿಮಗೆ ಆಭಾರಿಯಾಗಿರ್ತೀನಿ. ನಿಮ್ಮ ನಂಬಿಕೆನ ಉಳಿಸ್ಕೋತೀನಿ ಅನ್ನೋ ಒಂದು ಮಾತನ್ನ ಕೂಡ ಈ ವೇದಿಕೆ ಮೂಲಕ ಹೇಳ್ತೀನಿ. Thank you, thank you so much.
Thank you, thank you. ನಂಗೆ ಗೊತ್ತು ನೀವೆಲ್ಲರೂ ಕಾಯ್ತಾ ಇರೋದು ನಮ್ಮ ಸ್ಟಾರ್ ಪೃಥ್ವಿ ಅವ್ರ.
ಆಗುತ್ತೋ ಏನೋ, ದಿನ ಬೆಳಗಾದ್ರೆ ಟೆನ್ಷನ್, ಏನಾಗುತ್ತೆ, ಎಲ್ಲಿ ಪ್ರಮೋಷನ್ ಮಾಡಬೇಕು, ಯಾರನ್ನ ಹಿಡಿಬೇಕು, ಯಾರನ್ನ ಮಾತಾಡಬೇಕು. ಲಿಟ್ರಲಿ ನಮ್ಮ ಟೀಮ್ ಅವ್ರಿಗೆ ಯಾರಿಗೂ ನಿದ್ರೆನೇ ಇಲ್ಲ. ಪ್ರಶಾಂತ್ಗಿರ್ಬೋದು ಅಥವಾ ನಮ್ಮ ಪ್ರವೀಣ್ ಅವ್ರಿಗಿರ್ಬೋದು, ಪೃಥ್ವಿ ಅವರಂತೂ ಫುಲ್ ಬ್ಯುಸಿ. ಸೊ ಎಲ್ಲರೂ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಅದ್ರ ಮಧ್ಯ ವೇದಿಕೆ ಇದೆ ಇಲ್ಲಿಗ. ಏನು ಮಾತಾಡಬೇಕು, ಏನು ಹೇಳಬೇಕು ಅನ್ನೋದು ಭಾಳ ಕಷ್ಟ. ಈ ಸಿನಿಮಾ ಒಂದು ಅಲೆಯಲ್ಲಿ ಶುರುವಾದಂಥ ಸಿನಿಮಾ ಇದು. ಅಂದರೆ ನಾನೊಂದು 5-6 ವರ್ಷದ ಹಿಂದೆ ಕಿನಾರೆ ಅಂತ ಸಿನಿಮಾ ಮಾಡಿದ್ದೆ. ಅದಾದಮೇಲೆ ಏನು ಮಾಡಬೇಕು ಅಂತ ತೋಚದೇ ಇರುವಾಗ ಒಂದಿಷ್ಟು ಕತೆಗಳು ಆರಿಸ್ಕೊಂಡಿದ್ದೆ. ಆ ಕಥೆಯ ಬರವಣಿಗೆಯಲ್ಲಿ ಇದು ಜಾಸ್ತಿ ಮುಖ್ಯ ಪಾತ್ರವನ್ನು ವಹಿಸ್ತು. ಅಂದರೆ ಕತೆ ಬರೆಯೋದಕ್ಕೆ ಅಲ್ಲಿ ಹೊನ್ನಾವರ ಹೋಗಿದ್ದೆ ನಾನು. ಹೊನ್ನಾವರದಲ್ಲಿ ಇರುವಂತಹ, ಹೊನ್ನಾವರ ಅಂತ ಅಲ್ಲ, ಲೈಕ್ ಗೋಕರ್ಣ ಮತ್ತು ಉತ್ತರ ಕನ್ನಡದ ಮೀನುಗಾರರನ್ನು ಬಹಳ ಅಬ್ಸರ್ವ್ ಮಾಡಿದೆ. ಅವರ ಭಾವನೆ ಹೇಗಿರುತ್ತೆ, ಅವ್ರದ್ದು ಕಷ್ಟಗಳು ನಷ್ಟಗಳು. ನಾವು ಯಾವಾಗಲೂ ಯೂಶ್ವಲಿ ಮೀನಿಲ್ಲದೆ ಊಟ ಮಾಡೋರಲ್ಲ, ಆದರೆ ಮೀನು ಹಿಡಿಯೋರ ಬಗ್ಗೆ ನಮಗೆ ಅದು ಗೊತ್ತೇ ಇಲ್ಲ. ನಾನು ಕುಂದಾಪುರದವನು, ಆದರೆ ಆ ಮೀನು ಎಷ್ಟು ಕಷ್ಟಪಟ್ಟು ಹಿಡ್ಕೊಬಂದು ನಮಗೆ ಅವ್ರು ಉಣಬಡಿಸ್ತಾರೆ, ನಾವು ಅದನ್ನು ಸವಿತೀವಿ. ಬಟ್ ಅವ್ರು ಹೇಗೆ ಇದು ಆ ಪರಿಕಲ್ಪನೆ ಇಲ್ಲ. ಒಂದು ಸಾರಿ ಬೋಟಿಗೆ ಹೋದಾಗಲೇ ಗೊತ್ತಾಗಿದ್ದು, ಓ ಇಷ್ಟೊಂದು ಕಷ್ಟ ಇದೆ. ನಾನು ಹೋಗಿದ್ದು ಬರೀ ಒಂದು 5 ಕಿಲೋಮೀಟ್ರ್ ಅಷ್ಟೇ, ಅಲ್ಲಿಗೆ ಗೊತ್ತಾಗೋಯ್ತು ಈ ಥರದ್ದೊಂದು ಸಿನಿಮಾ ಮಾಡಬೇಕು. ಫಿಶರ್ ಮ್ಯಾನ್ಸ್ ಬಗ್ಗೆ, ಅಂದರೆ ಮೀನುಗಾರಿಕೆ ಅದೆಷ್ಟು ಕಷ್ಟ, ಅದೆಷ್ಟು ತ್ಯಾಗಗಳಿದೆ, ಸೊ ಎಷ್ಟು ತ್ಯಾಗ ಮಾಡಿದ್ದಾರೆ, ಇವೆಲ್ಲವನ್ನು ಕೂಡ ಸ್ಟಡಿ ಮಾಡಲಾಯಿತು. ಈ ಸ್ಟಡಿ ಮಾಡಿದ ಇನ್ನೊಂದು ಭಾಗವೇ ಮತ್ಸ್ಯಗಂಧ. ಕಥೆಯನ್ನು ಹೇಳಲಿಕ್ಕಾಗೋದಿಲ್ಲ, ಬಟ್ ಗೊತ್ತಾಗ್ತದೆ ಟ್ರೈಲರ್ ನೋಡಿದ್ರೆ. ಅದರಲ್ಲೊಂದು ಹೋರಾಟ ಇದೆ, ಒಂದು ಭವಣೆ ಇದೆ, ಬದುಕಿದೆ, ಒಂದು ಸ್ವಾಭಿಮಾನದ ಒಂದು ಹೆಗ್ಗುರುತಾಗಿ ಮತ್ಸ್ಯಗಂಧನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಮೀನುಗಾರ ಸ್ವಾಭಿಮಾನ ಹೇಗಿರುತ್ತೆ, ಅವ್ರ ಹಠ ಹೇಗಿರುತ್ತೆ, ಅವರ ಪರಿಕಲ್ಪನೆ ಏನು, ಬದುಕಿನ ಬಗ್ಗೆ ಅವ್ರ ಪರಿಕಲ್ಪನೆಯೇ ಬೇರೆ. ಈಗ ನಮಗೆ ನಾವೇನೋ ಬಂದು ಸಿನಿಮಾ ಮಾಡ್ತೀವಿ ಅಥವಾ ಇನ್ನೊಂದೇನೋ ವ್ಯವಹಾರ ಮಾಡ್ತೀವಿ ಇಲ್ಲಿ ಬಂದು, ಆದರೆ ಮೀನುಗಾರರನ್ನು ನೀವು ವಿಚಾರಿಸಿದ್ರೆ ಅವರ ಪರಿಕಲ್ಪನೆ ಬದುಕೇ ಬೇರೆ, ಬಹಳ ಸರಳವಾಗಿರ್ತಾರೆ. ಆ ಸರಳತೆಯಲ್ಲಿ ಅವರ ಸ್ವಾಭಿಮಾನವನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಅದು ನಮ್ಮ ಸಿನಿಮಾದಲ್ಲಿ ಚಂದ ಕಾಣಿಸುತ್ತೆ. ಸೊ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಮಾಧ್ಯಮ ಮಿತ್ರರು ಹಿಂದೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದೀರಿ, ಇವಾಗಲೂ ಸಪೋರ್ಟ್ ಮಾಡ್ತೀರ ಅಂತ ಗೊತ್ತಿದೆ.
ಜೊತೆಗೆ mankal vaidya ಸರ್ ಭಾಳ ಗಡಿಬಿಡಿಯಲ್ಲಿದ್ದರು, ಅವ್ರು ಹಿಡಿಲಿಕ್ಕೆ 5 ದಿವಸ ಆಗೋಯ್ತು ನಮಗೆ. ಭಾಳ ಅರ್ಜೆಂಟಲ್ಲಿ ನಿನ್ನೆ ನಾನು ಹೊನ್ನಾವರದಲ್ಲಿ ಅವ್ರನ್ನ ಖುದ್ದಾಗಿ ಬರಲೇಬೇಕು ಅಂತ ಕೇಳ್ಕೊಂಡಾಗ ಇಲ್ಲ ಬರ್ತೀನಿ ಅಂತ ಗಡಿಬಿಡಿಯಲ್ಲೇ ಹೇಳೋದ್ರು. ಬರ್ತಾರೋ ಇಲ್ವೋ ಬರ್ತಾರೋ ಇಲ್ವೋ ಅನ್ನೋದು ಭಾಳ ಭಯ ಇತ್ತು ನಮಗೆ. ವಿಜಯಪ್ರಕಾಶ್ ಆಗಿರ್ಬೋದು, ನರೇಂದ್ರ ಸರ್ ಆಗಿರ್ಬೋದು, ಎಲ್ಲ ಕೋಆರ್ಡಿನೇಟ್ ಮಾಡಿದ್ರು. ಅವ್ರಿಗೆ ತಿಳಿಸಿದ್ರು ವಿಷಯ. ಆವಾಗ ಅವ್ರಿಗೆ ಗೊತ್ತಾಯಿತು ಮೀನುಗಾರರು ನಮ್ಮೂರಿನ ಕಥೆ ಬರ್ತಾ ಇದೆ ಅಂತ. ಸೊ ಹಾಗಾಗಿ ಬಂದಿದ್ದಕ್ಕೆ ಭಾಳ ಸಂತೋಷ ಆಯಿತು ಸರ್. ನಮ್ಮ ಹೇಳಿಕೆಗೆ, ನಮ್ಮ ಆಹ್ವಾನಕ್ಕೆ ಹೋಗ್ಬಿಟ್ಟು ಬಂದಿದ್ದೀರಿ. ನಿಮ್ಮ ಮೀನುಗಾರಿಕೆ, ನೀವು ಮಿನಿಸ್ಟ್ರಾಗಿ ಭಾಳ ಸಾಕಷ್ಟು ನಿಮ್ಮ ಇದ್ರ ಬಗ್ಗೆ ಕೇಳ್ಪಟ್ಟೆ ನಾನು. ನಾವು ಹಿಂದೆ ಬಂದಂತಹ ಮಿನಿಸ್ಟ್ರುಗಳಿಗೂ ಇವಾಗಿನ ಮಿನಿಸ್ಟ್ರಿಗೂ ಭಾಳ ವ್ಯತ್ಯಾಸ ಕಾಣಿಸ್ತು ನಮಗೆ. ಅವರು ಯಾಕಂದರೆ ಆ ಭಾಗದಲ್ಲಿ ಭಾಳ ಅದ್ರ ಬಗ್ಗೆ ನಾವೇನು ಸಿನಿಮಾದಲ್ಲಿ ಹೇಳಿಕೊಟ್ಟಿದ್ವಿ ಅದನ್ನು ಅವರಲ್ಲಿ ಮಾಡ್ತಾ ಇದ್ದಾರೆ. ಸೊ ಮುಂದೂ ಕೂಡ ಅಲ್ಲಿ ಆ ಉತ್ತರ ಕನ್ನಡದ ಎಲ್ಲ ಕರಾವಳಿ ಭಾಗದ ಮೀನುಗಾರರಿಗೆ ಅವರು ಸಹಾಯ ಮಾಡಬೇಕು ಅಂತ ಕೇಳ್ಕೊಳ್ತೇನೆ sir. Thank you.
Thank you sir. Cinema ಚಂದ ಮಾಡಿ ಮುಗಿಸಿದೀರಾ.